Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ಲಾಸ್ಟ್ ಕಟ್ಟ ಕಡೆಯದಾಗಿ ನಿಮಗೆಲ್ಲ ಕಾಡೋ ಪ್ರಶ್ನೆ ಏನಪ್ಪ ಅಂದರೆ, ನಿನ್ನೆ ಬೆಟ್ಟದಲ್ಲಿ ಬರೀ ನಿಮ್ಮ ಮನೆಯವರು ಡಿಂಪನ್ನೇ ತೋರಿಸಿದ್ದೀರಲ್ವಾ, ನೀವೆಲ್ಲೋಗಿದ್ರಿ ಅಂತೇಳಿ. ನಾನೆಲ್ಲೂ ಹೋಗಿರಲಿಲ್ಲ, ನಾನೇ ಕ್ಯಾಮ್ರಾ ಹಿಡ್ದಿರೋದ್ರಿಂದ ವಿಡಿಯೋದಲ್ಲಿ ಎಲ್ಲೂ ನಾನು ಕಾಣಿಸಿಲ್ಲ ಅಷ್ಟೇ. ನನಗೆ ಬೇರೆ ಯಾರೂ ಕ್ಯಾಮ್ರಾಮ್ಯಾನ್ಸ್ ಇಲ್ಲ, ನಾನೇ ಕ್ಯಾಮ್ರಾನ ಹಿಡ್ಕೊಂಡು ವಿಡಿಯೋನ ಮಾಡೋದ್ರಿಂದ ನಾನು ಅಷ್ಟಾಗಿ ವಿಡಿಯೋದಲ್ಲಿ ಕಾಣಿಸಿಲ್ಲ. ಮನೇಲಿ ಮಾಡೋ ವಿಡಿಯೋದಲ್ಲಿ ನಾನೇ ಇರ್ತೀನಿ, ಯಾಕಂದರೆ ಯಾರೂ ಇರಲ್ಲ. ಡಿಂಪು ಅಂಗನವಾಡಿಗೆ ಹೋಗಿರ್ತಾನೆ, ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಿರ್ತಾರೆ. ಹಾಗಾಗಿ ಮನೆಯಲ್ಲಿ ಮಾಡೋ ವಿಡಿಯೋದಲ್ಲಿ ಫುಲ್ ವಿಡಿಯೋ ಫುಲ್ ನಮ್ಮದೇ ಆಗಿರುತ್ತೆ. ಹೊರಗಡೆ ಎಲ್ಲಾದರೂ ಹೋದಾಗ ಸಿಗ್ತಾರಲ್ಲ ಅಂತೇಳಿ ಅವರನ್ನು ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ನಾವು ಏನು ನೀವು ಇಷ್ಟೇ ಜನ ಹೋಗಿದ್ರ ಅಂತ ಕೇಳ್ತಿದ್ರೆ, ಹೌದು, ನಾನು, ನಮ್ಮ ಮನೆಯವರು, ಡಿಂಪು, ಹಾಗೆ ನಮ್ಮ ಅಪ್ಪಾಜಿ, ನಮ್ಮಮ್ಮ ಅಷ್ಟೇ. ನಾವು ಐದೇ ಜನ ಹೋಗಿದ್ದು. ನಾವಿಲ್ಲಿಂದ ಹೊರಟಿದ್ದು ನಾನು, ನನ್ನ ಹಸ್ಬೆಂಡ್ ಮತ್ತು ಪಾಪು. ಅಲ್ಲಿಂದ ಅಪ್ಪಾಜಿ ಅಮ್ಮ ಬಂದಿದ್ದರು. ನನ್ನ ಫ್ರೆಂಡ್ ಒಬ್ಳು ಬರ್ತೀನಿ ಅಂತ ಹೇಳಿದ್ಲು. ಅವಳು ಲಾಸ್ಟ್ ಮೂಮೆಂಟಲ್ಲಿ ಇಲ್ಲ ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂದ್ಲು. ಸರಿ ಅಂತ ಹೇಳಿ ನಾವು ಹೋಗಿ ಬಂದ್ವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಕಳೆದ ವಿಡಿಯೋದಲ್ಲೇ ಹೇಳಿದ್ದೀನಿ, ನನಗಂತೂ ತುಂಬ ಖುಷಿ ಆಯಿತು. 4-5 ವರ್ಷದ ಮೇಲೆ ದರ್ಶನ ಪಡೆದಿದ್ದಂತೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಆ ಬೆಟ್ಟ ಹತ್ತಿ ಇಳ್ದಿದ್ದಕ್ಕೆ ಕಾಲೆಲ್ಲ ನೋವಾಗ್ಬಿಟ್ಟಿದ್ದಾವೆ. ಡಿಂಪು ಒಬ್ಬನೇ ಹತ್ತಿ ಇಳ್ದ, ಅದು ಹೆಂಗೆ ಇವತ್ತು ಅಂಗನವಾಡಿಗೆ ಹೋದ್ನೋ ಗೊತ್ತಿಲ್ಲ. ನಾನಿವತ್ತು ಕಳಿಸೋದು ಬೇಡ, ಸ್ನಾನ ಮಾಡಿಸಿ ಮಲಗ್ಸೋಣ, ಅವನಿಗೂ ಫುಲ್ಲು ಪೇಯ್ನ್ ಆಗಿರುತ್ತೆ ಅಂತ ಅಂದರೆ ನಮ್ಮನೆಯವರಿಲ್ಲ ಕಳಿಸ್ಬಿಡು, ಹೋಗಿ ಬರಲಿ, ಮತ್ತು ಅದನ್ನೇ ಅಭ್ಯಾಸ ಮಾಡ್ಕೋತಾನೆ ಅಂತ ಕಳಿಸಿ ಬಂದರು. ನನಗೆ ಹೇಳಿದರು ಕಳಿಸೋಕೆ. ನಾನಂತೂ ನನಗೆ ಫುಲ್ ಕಾಲು ನೋವಾಗಿದ್ದಾವೆ, ನಾನು ಯಾವುದೇ ಕಾರಣಕ್ಕೂ ನಡ್ಕೊಂಡೆಲ್ಲ ಹೋಗೋ ಪರಿಸ್ಥಿತಿಲಿ ಇಲ್ಲ ಅಂತ ಹೇಳಿ ಸುಮ್ಮನಾಗಿದೆ. ಅವ್ರು ಕರೆಕ್ಟಾಗಿ 10 ಗಂಟೆಗೆ ಬಂದು ಕರ್ಕೊಂಡೋಗ್ಬಿಟ್ಟು ಹೊಲದ ಹತ್ರ ಕೆಲಸ ಇದೆ ಅಂತ ಹೇಳಿ ಹೋಗಿದ್ದಾರೆ. ನಾನು ಅನ್ನ ಮತ್ತು ಟೊಮಟೊ ಗೊಜ್ಜನ್ನ ಮಾಡಿಕೊಂಡು ಇವತ್ತು ತಿಂಡಿನ ಮುಗಿಸ್ಕೊಂಡು ನಾನು ಡಿಂಪು ಇಬ್ಬರೇ, ಅವರು ಮಾರ್ಕೆಟಿಗೆ ಕೂಡ ಹೋಗೋದಿತ್ತು ಅಂತ ಹೇಳಿ ಹೋಗಿ ಬಂದರು. ಅವ್ರು ನೋಡಿ ಅಚ್ಚುಕಟ್ಟಾಗಿ ಡಿಂಪು ಅಂಗನವಾಡಿಗೆ ಹೋದ, ನಮ್ಮ ಮನೆಯವ್ರು ಅವ್ರ ಕೆಲ್ಸಕ್ಕೆ ಹೋಗಿದ್ದಾರೆ. ನಾನು ಸೋಂಬೇರಿ, ಕಾಲು ನೋವು ಅಂತೇಳಿ ಬೆಳಿಗ್ಗೆಯಿಂದ ತಿಂಡಿ ಒಂದು ಮಾಡ್ಕೊಂಡು ತಿಂದು ಪೂಜೆನ ಮುಗಿಸಿ ಸುಮ್ಮನೆ ಕೂತಿದ್ದೀನಿ. ಬಿಟ್ಟರೆ ಮಧ್ಯದಲ್ಲಿ ಏನು ಕೆಲಸ, ಏನೂ ಕೆಲಸ ಮಾಡಿಲ್ಲ ಫ್ರೆಂಡ್ಸ್, ಸತ್ಯವಾಗ್ಲೂ ಏನೂ ಕೆಲಸ ಮಾಡಿಲ್ಲ. ಕಿಚನ್ ಬೇಕಿದ್ರೆ ನೋಡಿ, ಕಿಚನಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಕಿಚನೆಲ್ಲ ಹಾಗೆ ಸಿಂಕಿಗೆ ಪಾತ್ರೆಗಳನ್ನೆಲ್ಲ ಹಾಕ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೂ ಇಲ್ಲ, ಕಾಲು ನೋವಿಗೂ ಅದಕ್ಕೂ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ತೊಳೆಯೋದಿದೆ. ಸದ್ಯಕ್ಕೆ ಯಾವ ತೊಳಿಲಿಲ್ಲ ಅಂದರೂ ನಿನ್ನೆ ಡಿಂಪುಂಗೆ ಮುಡಿ ಕೊಟ್ಟಿದ್ವಲ್ಲ, ಆ ಟೈಮಲ್ಲಿ ಹಾಕ್ಕೊಂಡಿದ್ನಲ್ವ, ಆ ಬಟ್ಟೆಗಳನ್ನಾದ್ರೂ ತೊಳೆದಾಕ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಂ, ನೋಡೋಣ ಎಷ್ಟು ಬೇಗ ತೊಳೆದಾಕ್ತೀನಿ ಅಂತ ಗೊತ್ತಿಲ್ಲ. ಇನ್ನು ಇವಾಗ 12 ಗಂಟೆ ಆಗಿದೆ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಇನ್ನು ಟೈಮ್ ಇದೆ, ನಿಧಾನಕ್ಕೆ ವಾಶ್ ಮಾಡೋಣ ಅಂತೇಳಿ ಸುಮ್ಮನೆ ಕೂತಿದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಿತ್ತು, ಆದರೆ ನಮ್ಮ ಮನೆಯವ್ರ ಫ್ರೆಂಡ್ ಮನೇಲಿ ಶನಿ ಮಹಾತ್ಮೆ ಕತೆ ಹೇಳಿಸ್ತಾರಂತೆ ಇವತ್ತು. ಹಾಗಾಗಿ ಸಂಜೆ ಊಟಕ್ಕಲ್ಲೇ ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ಹಾಗಾಗಿ ಮಧ್ಯಾಹ್ನಕ್ಕೆ ಸ್ವಲ್ಪ ಏನಾದರೂ ಮಾಡಿಕೊಂಡು ಸಂಜೆ ಅಲ್ಲೇ ಊಟಕ್ಕೆ ಹೋಗೋದು. ಹೋಗ್ಲಿಲ್ಲ ಅಂದರೆ ಅವನು ಅದಕ್ಕೆ ಬೇರೆ ಗುರ್ರು ಅಂತಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಗೊಜ್ಜಿದೆ, ಅದರಲ್ಲೇ ಮಧ್ಯಾಹ್ನನ ಊಟ ಮುಗಿಸಿದ್ರೆ ಸಂಜೆ ಅಲ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬರ್ಬೋದು ಅಂತ ಅಷ್ಟೇ. ಕಾಲು ನೋವಿಗೂ ಅದಕ್ಕೂ ಸೀರಿಯಸ್ಲಿ ಗೆದ್ದಳಕ್ಕೂ ಆಗ್ತಿಲ್ಲ, ಅಷ್ಟು ಅಷ್ಟು ಪೈನ್ ಆಗಿ. ಪೈನ್ ಜಾಸ್ತಿ ಇಲ್ಲ, ನನ್ನ ಮೈಂಡ್ ಸರಿ ಇಲ್ಲ ಅಷ್ಟೇ. ಸ್ವಲ್ಪ ಏನಾದರೂ ಆದರೂ ಹೋ ಏನೋ ಆಯಿತು ಅನ್ನೋ ರೇಂಜಿಗೆ ಫೀಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾ ಜಾಸ್ತಿ ಮೈಂಡ್ ಸರಿ ಇಲ್ಲ ಅಂತಲೇ ಹೇಳ್ಬೋದು. ರೀಸನ್ ಬಂದ್ಬಿಟ್ಟು ಅದು ಇದು ಅಂತಲ್ಲ, ಏನೋ ಸ್ವಲ್ಪ ಹಿಂಗೆ ಇರ್ತಾವಲ್ವ ಅದು ಇದು ಪರ್ಸ್ನಲ್ ರೀಸನ್ಸ್. ಹಾಗಾಗಿ ಸುಮ್ಮನೆ ಕೂತಿದ್ದೀನಿ. ನಿಮ್ಮ ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಲಾಗಾರು ಕಂಟಿನ್ಯೂ ಆಗ್ತಾ ಇರುತ್ತೆ ಅಂತೇಳಿ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ಇತ್ತೀಚೆಗೆ ತುಂಬ ಅಂದರೆ ತುಂಬ ವೀಕ್ ಆಗಿರೋದ್ರಿಂದ ಮೈಂಡ್ ಕೂಡ ವೀಕ್ ಆಗಿದೆ. ಅದು ನಾವು ಬಾಡಿ ವೀಕ್ <laughs> ಆದರೆ ಮೈಂಡ್ ಕೂಡ ವೀಕ್ ಆಗುತ್ತೆ. ಹಿಂದ್ಗಡೆ ಸೀರಿಯಲ್ ಬರ್ತಾ ಇದೆ. ಹಾಗೆ ಡ್ರ್ಯಾಗನ್ ಫ್ರೂಟ್ನ ತಗೊಬಂದಿದ್ರು ನಮ್ಮ ಮನೆಯವರು. ತುಂಬ ದಿನದಿಂದ ಹೇಳ್ತಿದ್ದೆ, ಒಂದು ಸಲನೂ ತಿಂದಿಲ್ಲ, ಒಂದು ಸರಿ ತಿನ್ನಬೇಕು ತಗೊಬನ್ನಿ ಅಂತ ಹೇಳಿ ತಗೊಬಂದಿದ್ದಾರೆ. ಅಟ್ ಲಾಸ್ಟಿಂದ ಕ್ಲೈಮ್ಯಾಕ್ಸ್ ಇವತ್ತು ನೋಡೋಣ, ಕಟ್ ಮಾಡೋಣ. ಇವಾಗ ನಾನು ಒಬ್ಬಳೇ ಇದ್ದೀನಿ, ಯಾವುದೇ ಕಾರಣಕ್ಕೂ ಕಟ್ ಮಾಡಲ್ಲ. ಡಿಂಪು ಬಂದಮೇಲೆ ಕಟ್ ಮಾಡ್ತೀನಿ, ಯಾವ ರೀತಿಯಾಗಿರತ್ತೆ ಇದು ಅಂತ ಹೇಳಿ. ಎಲ್ಲರೂ ತಿಂದಿರ್ತಾರೆ, ಇದರಲ್ಲಿ ಸ್ಪೆಷಲ್ ಅಂತ ಏನಿರಲ್ಲ. ಅಂದರೆ ನಾನು ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಹೇಳ್ಕೊಂಡೆ ಅಷ್ಟೇ, ಡೋಂಟ್ ಮೈಂಡಾ. ಆಮೇಲೆ ಡ್ರ್ಯಾಗನ್ ಫ್ರೂಟ್ ತಿನ್ನೋದನ್ನು ಲಾಗಲ್ಲಿ ಹೇಳಬೇಕಾ ನೀವು ಅಂತೆಲ್ಲ ಕಮೆಂಟ್ನೆಲ್ಲ ಪಾಸ್ ಮಾಡಬೇಡಿಪ್ಪ. ಫಸ್ಟ್ ಟೈಮ್ ತಿಂತಿರೋದಲ್ವ, ಹಾಗಾಗಿ ಹೇಳಿದೆ ಅಷ್ಟೇ. ಹೇಗಿರುತ್ತೋ ಏನೋ ಅನ್ನೋ ಕ್ಯೂರಿಯಾಸಿಟಿ ಅಷ್ಟೇ. ಇನ್ನು ಬಂದರೆ ಇವತ್ತು ಅಮ್ಮ ನೋಡಿ ಇಲ್ಲಿ ಎಲ್ಲ ಇಲ್ಲಿಲ್ಲೇ ಇಟ್ಬಿಟ್ಟಿದ್ದೀನಿ ಗೊತ್ತಾ. ಎಷ್ಟು ಸೋಂಬೇರಿ ಅಂದರೆ ನನ್ನಷ್ಟು ಸೋಂಬೇರಿ ಭೂಮಿ ಮೇಲೆ ಯಾರೂ ಇಲ್ವೇನೋ, ಅಷ್ಟು ಸೋಂಬೇರಿ ಆಗ್ಬಿಟ್ಟಿದ್ದೀನಿ ಇವತ್ತು. ಇವತ್ತು ಸೋಂಬೇರಿ ದಿನದ ಲಾಗ್ ಅಂತಾನೆ ಕ್ಯಾಪ್ಷನ್ ಕೊಡ್ಬೋದೇನೋ, ಅಷ್ಟು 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 ನೋಡ್ತಿದ್ದೀರಲ್ವಾ, ಎಲ್ಲ ಎಲ್ಲ ಇಲ್ಲಿಲ್ಲೇ ಇಲ್ಲಿಲ್ಲೇ ಇಲ್ಲಿಲ್ಲೇ.
ಹೇಗೆ ಕಾಣ್ತಿದೆ? ಪಾಪ ನಮ್ಮ ಸಿಸ್ಟರ್ ಒಬ್ರು ಕಿಚನ್ ಟೂರ್ನ ಮಾಡಿ ಸಿಸ್ ಅಂತ ಹೇಳ್ತಾನೆ ಇದ್ದಾರೆ. ಸಿಸ್ ನೋಡಿ, ಇದೆ ನನ್ನ ಕಿಚನ್ ಹೇಗೆ ಕಾಣ್ತಿದೆ? ಸೂಪರ್ ಆಗಿದೆ ಅಲ್ಲ? ಇವತ್ತು ಸ್ವಲ್ಪನೂ ಕ್ಲೀನ್ ಮಾಡಿಲ್ಲ ಸಿಸ್ಟರ್, ಬೇಜಾರು ಮಾಡ್ಕೋಬೇಡಿ ಸಿಸ್. ನೀವು ಎಲ್ಲ ಲಾಗಲ್ಲ ನನ್ನ ನೇಮ್ ತಗೊಂಡು ಹೇಳ್ತೀರಾ, ಆದರೆ ಕಿಚನ್ ಟೂರ್ನ ಮಾಡಿಲ್ಲ ಅಂತೇಳಿ. ನಾನು ಏನೂ ಆಲ್ಟ್ರೇಷನ್ ಮಾಡಿಕೊಂಡು ಕಿಚನ್ ಟೂರ್ನ ಮಾಡಬೇಕು ಅಂತ ಅಂದ್ಕೊಂಡಿಲ್ಲ. ಆದರೆ ನೋಡಿ, ಈ ರೀತಿಯಾಗಿ ಮೆಸ್ಸಿಯಾಗಿದೆ ಅಲ್ವಾ? ಇದನ್ನಾದರೂ ಸ್ವಲ್ಪ ನೀಟಾಗಿ ಜೋಡಿಸ್ಬಿಟ್ಟು ವಿಡಿಯೋನ ಮಾಡೋಣ ಅಂತೇಳಿ. ಯಾಕಂದರೆ ತುಂಬ ಜನ ನೋಡ್ತಿರ್ತಾರೆ ಅಲ್ವಾ? ಹಾಗಾಗಿ ಒಂದು ಸ್ವಲ್ಪ ನೀಟಾಗಿ ಎಲ್ಲ ಜೋಡಿಸಿದಾಗಲಾದರೂ ವಿಡಿಯೋನ ಮಾಡಿದ್ರೆ ನೋಡೋರ್ಗು ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಇಲ್ಲಾಂದರೆ ಈ ಅಮ್ಮ ಏನು ಈ ರೀತಿ ಎಲ್ಲ ಇಟ್ಕೊಂಡಿದ್ದಾರೆ ಅಂತ ಬೈಕ್ ಹೋಗ್ಬಿಡ್ತೀರಾ ನೀವೇನೆ ಅಂತೇಳಿ. ನಾನು ಗೌರಿ ಹಬ್ಬ ಅಲ್ಲ, ಸಾರಿ, ವರಮಹಾಲಕ್ಷ್ಮಿ ಟೈಮಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ನೀವು ಅವಾಗಿಂದ ಕೇಳ್ತಾನೆ ಇದ್ದೀರಾ. ಆ ಟೈಮಲ್ಲಿ ಹುಷಾರಿದ್ದಲೇ ಮಲ್ಕೊಂಡ್ಬಿಟ್ಟೆ, ಹಾಗಾಗಿ ವಿಡಿಯೋನ ಮಾಡ್ಕೊಳ್ಳಿಲ್ಲ. ಸದ್ಯದಲ್ಲೇ ಮಾಡ್ತೀನಿ. ಮಂಡೇ ಟ್ರೈ ಮಾಡ್ತೀನಿ. ಮಂಡೇ ಕಿಚನ್ ಟೂರ್ದು ವಿಡಿಯೋ ಹಾಕೋಕ್ಕೆ ಮಂಡೇ ಟ್ರೈ ಮಾಡ್ತೀನಿ, ಆಯಿತಾ? ಸಾಕು, ಮಾತಾಡ್ತಾನೆ ಇದ್ರೆ ನೋಡಿ ಮಾತಾಡ್ತಾನೆ ಇರ್ತೀನಿ. Okay, thank you.
Welcome back to my channel friends. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಕಂಟಿನ್ಯೂಯೇಷನ್ ಮಾಡೋಣ. ನಾನಿಲ್ಲಿ ಡ್ರ್ಯಾಗನ್ ಫ್ರೂಟ್ನ ಕಟ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಇವತ್ತು ಕಟ್ ಮಾಡಿ ತಿಂದು ನೋಡಿದ್ವಿ. ಅಷ್ಟೊಂದೇನು ಟೇಸ್ಟಿಯಾಗಿತ್ತು, ಹಾಗಿತ್ತು ಹೀಗಿತ್ತು ಅಂತ ಏನಿಲ್ಲ, ಒಂದು ರೇಂಜಿಗಿತ್ತು ಅಷ್ಟೇ. ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಡ್ರ್ಯಾಗನ್ ಫ್ರೂಟ್ ಡ್ರ್ಯಾಗನ್ ಫ್ರೂಟ್ ಅಷ್ಟೇ. ನಮ್ಮ ಹೊಲದ ಹತ್ರ ಬೇಲಿ ಸಾಲಲ್ಲೆಲ್ಲ ಬೆಳೆದಿರತ್ತಲ್ವ, ಒಂದು ಮುಳ್ಳಿನ ಥರ, ಏನು ಹೇಳ್ತಾರೆ, ಪಾಪಸ್ಕಳ್ಳಿ ಅಂತಲೋ ಏನೋ ಹೇಳ್ತೀವಲ್ವ, ಆ ಹಣ್ಣನ್ನು ತಿಂದ್ರೂ ಇದೇ ಥರ ಟೇಸ್ಟ್ ಇರುತ್ತೆ. ಅದರಲ್ಲಿ ಆ ಹಣ್ಣಿನಲ್ಲಿ ಇಲ್ಲಿರೋ ಚಿಕ್ಕ ಚಿಕ್ಕ ಕಪ್ಪು ಕಪ್ಪು ಬೀಜ ಇದ್ದಾವಲ್ವ, ಅವು ಸ್ವಲ್ಪ ದಪ್ಪ ಇರ್ತವೆ. ಟೇಸ್ಟ್ ವೈಸ್ ಇದೇ ಟೇಸ್ಟ್ ಬರುತ್ತೆ. ಅಷ್ಟು ನನಗನ್ಸಿದ್ದು ಅಷ್ಟೇ, ಇನ್ನೇನು ಅನ್ನಿಸ್ಲಿಲ್ಲ ಎಕ್ಸ್ಟ್ರಾರ್ಡಿನರಿ ಹಾಗಿತ್ತು ಹೀಗಿತ್ತು, ಸತ್ಯವಾಗ್ಲೂ ಹಾಗೆಲ್ಲ ಏನಿಲ್ಲ. ನನಗನ್ಸಿದ್ದು ನಾನು ಹೇಳಿದ್ದೀನಿ, ನಿಮ್ಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ. ನನಗಂತೂ ಅಷ್ಟೊಂದೆಲ್ಲ ಏನು ಇಷ್ಟ ಆಗಲಿಲ್ಲ ಅಷ್ಟೇ. ಡಿಂಪು ಅಂತೂ ತಿನ್ನಲೇ ಇಲ್ಲ, ಚೆನ್ನಾಗಿಲ್ಲ, ಬೇಡ ನನಗೆ ಬೇಡ ಅಂತೇಳಿ ತುಂಬ ಇದು ಮಾಡ್ತಿದ್ದ. ಹಂಗೋ ಬಿಡ್ದಲೇ ಒಂದು ಪೀಸ್ ಏನೋ ಹಿಂಸೆಯಿಂದ ತಿನ್ನಿಸಿದೆ ಅಷ್ಟೇ. ಹಾಗೆ ಇದು ನಮ್ಮ ಮನೆಯವರ ಫ್ರೆಂಡು, ಅವ್ರ ವೈಫು ಮತ್ತು ಮಗ. ನನ್ನ ಮದುವೆ ಆಗಿ ಬಂದಾಗಿಂದ ಈ ಅಣ್ಣ ಒಬ್ಬರೇ ಚೆನ್ನಾಗಿ ಪರಿಚಯ. ಇನ್ನೊಬ್ಬರು ಇದ್ದರು, ಅವ್ರ ಹೆಸರು ಸಾರಿ, ಅವರು ಒರ್ಜಿನಲ್ ನೇಮ್ ಮರ್ತೋಗ್ಬಿಟ್ಟೈತೆ. ನಿಕ್ ನೇಮ್ ಬಂದುಬಿಟ್ಟು ಕೆಂಪ ಅಂತೇಳಿ. ಆ ಅಣ್ಣ ಇವನು, ಇವರಿಬ್ಬರೇ ಸ್ಟಾರ್ಟಿಂಗಿಂದ ಪರಿಚಯ. ಇನ್ನು ಮನು ಅಂತ ಒಬ್ಬ ಇದ್ದ, ಅವನೊಬ್ಬ. ಇವ್ರು ಮೂರು ಜನ ತುಂಬ ಕ್ಲೋಸಲ್ಲಿ ಪರಿಚಯ ಆದಂಥವ್ರು ನನ್ನ ಮದುವೆ ಟೈಮಿಂದನೂ. ಅದರಲ್ಲಿ ಕೆಂಪಣ್ಣ ಒಬ್ಬರು ಇಲ್ಲ, ಅವ್ರು ಎಕ್ಸ್ಪೈರ್ ಆಗಿದ್ದಾರೆ. ಇನ್ನು ಮನು ಮತ್ತು ಇವನು, ಇವರಿಬ್ಬರು ಇನ್ನೂ ಅದೇ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ಕೊಂಡು ಇನ್ನು ನಮ್ಮ ಜೊತೆ ಚೆನ್ನಾಗಿ ಕಾಂಟ್ಯಾಕ್ಟಲ್ಲಿರುವಂಥವ್ರು. ಹಾಗೆಯೇ ನೆಕ್ಸ್ಟ್ ಡೇ ವೀಡಿಯೋ ಇದು. ನಮ್ಮೂರಲ್ಲಿ ಗಣಪತಿ ಕೂಡ ಬಿಟ್ಟರು, ಅದ್ರ ಚಿಕ್ಕ ಕ್ಲಿಪ್ಪಿಂಗ್ಸು. ಎರಡೆರಡು ಗಣಪತಿ ಇಟ್ಟು, ಊರ ಕಡೆಯಿಂದ ಒಂದು ಗಣಪತಿ, ಹುಡುಗ್ರದೆಲ್ಲ ಒಂದು ಗಣಪತಿ ಅಂತೇಳಿ ಎರಡೆರಡು ಗಣಪತಿ ಇಟ್ಟು ಈಗ ಊರಿನ ಗಣಪತಿ ಬಿಡ್ತಿದ್ದಾರೆ. ಇದಾದಮೇಲೆ ಹುಡುಗರೆಲ್ಲ ಇಟ್ಟಿದ್ರಲ್ವ, ಆ ಗಣಪತಿನ ತೊಗೊಬಂದುಬಿಟ್ರು. ನಾವು ಇದಕ್ಕೆ ಮಾತ್ರ ಹೋದ್ವಿ, ಮತ್ತು ಹುಡುಗ್ರದಕ್ಕೆಲ್ಲ ಹೋಗಲಿಲ್ಲ. ಅಷ್ಟರೊಳಗಡೆ ಡಿಂಪು ಮಲಗಿದ್ದ ಅಂತೇಳಿ ಸುಮ್ಮನೆ ಆದ್ವಿ. ಚಂದ ಗಣಪತಿ ಹಬ್ಬ ಅಂದ್ರೇ ಏನೋ ಒಂಥರ ಖುಷಿ, ಜೋಶು. ಈ ಊರಲ್ಲಿ ನನಗೇನು ಅಷ್ಟೊಂದು ಅನಿಸಲ್ಲ, ಯಾಕಂದರೆ ನಾವು ಹೊರಗಡೆ ಇರೋದ್ರಿಂದ ಹಬ್ಬ ಅಷ್ಟೆ ಅಂತ ಅನಿಸುತ್ತೆ. ಇನ್ನು ನನ್ನ ತವ್ರ ಮನೇಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮೂರಲ್ಲಂತೂ ಹೆವಿ ಉತ್ಸವ ಎಲ್ಲ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋಕೆ ಕೂಡ. ಗ್ರ್ಯಾಂಡಾಗೇ ಮಾಡ್ತಾರೆ. ಈ ಊರಲ್ಲಿ ಅಷ್ಟೊಂದೆಲ್ಲ ಏನು ಗ್ರ್ಯಾಂಡ್ ಅಂತ ನನಗೆ ಅನ್ನಿಸ್ಲಿಲ್ಲ, ಯಾಕಂದರೆ ನಾನು ಹೊರಗಡೆ ಇರೋದು ಒಂದು ಕಾರಣ ಆದರೆ, ಇವರು ಹಿಂಗೆ ಚಿಕ್ಕ ಗಾಡೀಲಿ, ಮಾಮೂಲಿ ಗಾಡೀಲೆಲ್ಲ ತರ್ತಾರಲ್ವ, ಹಾಗಾಗಿ ನನಗನ್ಸಿದ್ದು. ಗಣಪತಿ ಎಲ್ಲ ಬಿಟ್ಟಾದಮೇಲೆ ಹಾಗೆ ನನ್ನ ತಂಗಿಗೆ ಡೆಲಿವರಿ ಆಗಿದೆ, ಅವಳಿಗೆ ಹೆಣ್ಣು ಪಾಪು ಆಗಿದೆ. ಆ ಪಾಪುನ ಕೂಡ ನೋಡ್ಕೊಬರೋಕ್ಕೆ ಹೋಗಿದ್ವಿ ನಾವು ಹಳೆಬೀಡು ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಪಾಪು ಮತ್ತು ನನ್ನ ತಂಗಿ ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದಾರೆ. ತುಂಬ ಖುಷಿ ಆಯಿತು ನನಗಂತೂ. ನನ್ನ ತಂಗಿಗೆ ಪಾಪು ಆಗಿದ್ದು ನೋಡ್ಕೊಬರೋಕೆ ಕರ್ಕೊಂಡು ಹೋಗಿದ್ದಂತೂ ಇನ್ನೂ ಖುಷಿ ಆಯಿತು. ನಾವು 10 ಗಂಟೆಗೆಲ್ಲ ಹೊರಟಿದ್ವಿ. ನಾವು ಹೋಗಿ ಬಂದಿದ್ದು ಮಂಗಳವಾರ ನೋಡೋಕೆ ಹೋಗಿ ಬಂದಿದ್ದು. ಇವತ್ತು ಹೋಗಿ ನೋಡಿಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು ಹೋಗಿ ನೋಡ್ಕೊಂಬಂದಿದ್ದು. ನಾನು ಫಸ್ಟು ಚಿಕ್ಕ ಪಾಪುನ ಕೈಯಲ್ಲಿ ಎತ್ಕೊಂಡಿದ್ದು ಅಂದರೆ ದೇವಾಂಶ್, ಅಂದರೆ ನಮ್ಮ ಮನೆಯ ಪಾಪು. ಅವನನ್ನೇ ನಾನು ಫಸ್ಟು ಆವಾಗ ಡೆಲಿವರಿ ಆಗಿದ್ದ ಪಾಪುನ ನೋಡಿರುವಂಥದ್ದು ಅವನನ್ನೇ, ದೇವಾಂಶನ. ಅದಾದಮೇಲೆ ನನ್ನ ಸಿಸ್ಟರ್ ಪಾಪು, ನೆಕ್ಸ್ಟ್ ನನ್ನ ಮಗ. ಇವಾಗ ಆಗಿದ್ದು ನನ್ನ ಫಸ್ಟ್ನೇ ತಂಗಿ. ಇನ್ನೊಬ್ಬರು ನನಗೆ ಇಬ್ಬರು ತಂಗಿದಿರು, ಅಂದರೆ ನಮ್ಮ ಆಂಟಿದಿರ ಮಕ್ಕಳು. ಅವರನ್ನು ಅಮ್ಮ ಅಂತ ಅಂತೀವಿ, ಯಾರನ್ನು ಆಂಟಿ ಅಂತೆಲ್ಲ ಕರೆದ ಅಭ್ಯಾಸ ಇಲ್ಲ, ಅಮ್ಮ ಅಮ್ಮ ಅಂತ ಕರೆದೇನೆ ಅಭ್ಯಾಸ. ಸೊ ಹೋಗಿ ನೋಡಿಕೊಂಡು ಬಂದ್ವಿ. ಎಲ್ಲರೂ ಬ್ಲೆಸ್ ಮಾಡಿ ನನ್ನ ತಂಗಿ ಹಾಗೆ ಪಾಪು ತುಂಬ ಚೆನ್ನಾಗಿರಲಿ ಅಂತೇಳಿ.
ಹಾಗೆ ಡಿಂಪುನ ಕೂಡ ಕರ್ಕೊಂಡೋಗಿದ್ದು. ಆದರೆ ಅಲ್ಲಂತೂ ಫುಲ್ಲು ತೀಟೆ ಮಾಡ್ಕೊಂಡು ಹಂಗೆ ಆಡ್ಕೊಂಡು ಹಿಂಗೆ ಆಡಿಕೊಂಡು ಅವ್ರನ್ನ ಸಮಾಧಾನ ಮಾಡಿಕೊಂಡು ನಾವು ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಯಿತು. ಹಾಗೆ ಮತ್ತೆ ಕೂಡ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ, ನೋಸೆಲ್ಲ ಬ್ಲಾಕ್ ಆಗಿ ಇರಿಟೇಷನ್ನು. ನೋಡಿ ಇವಾಗ ಹೊರಟಿದ್ದೀವಿ. ಅದೇ ನನ್ನ ತಂಗಿ ಮತ್ತು ತಂಗಿ ಪಾಪುನ ನೋಡೋಕ್ಕೆ ಅಂತೇಳಿ ಹೊರಟಿದ್ದೀವಿ. 10 ಗಂಟೆಗೆ ರೆಡಿಯಾಗಿ ಕಾಯ್ತಾ ಕೂತಿದ್ದವ್ರು ನಾನು ಡಿಂಪು. ಆದರೆ ನಮ್ಮ ಮನೆಯವ್ರು ಬಂದಿದ್ದು ಮಾತ್ರ 12 ಗಂಟೆನೋ 12:30ನೋ ಆಗಿತ್ತು. ಆವಾಗ ಹೊರಟಿದ್ದು. 1 ಗಂಟೆ 1:30ಗೆಲ್ಲ ರೀಚಾಗಿ ಪಾಪುನ ನನ್ನ ತಂಗಿನ ನೋಡಿಕೊಂಡು ಬಂದ್ವಿ. ಅವಳಿಗೆ ಸಿ ಸೆಕ್ಷನ್ ಆಗಿದೆ ಈ ಸಲ. ಫಸ್ಟು ನಾರ್ಮಲ್ ಡೆಲಿವರಿ ಆಗಿತ್ತು. ಈ ಸಲ ಪಾಪು ಏನೋ ಪೊಸಿಷನ್ನಿಗೆ ಬಂದಿರಲಿಲ್ಲ ಅಂತೇಳಿ ಸಿ ಸೆಕ್ಷನ್ ಮಾಡಿದ್ದಾರೆ. ಆರಾಮಾಗಿದ್ದಾರೆ ಪಾಪು ಮತ್ತು ತಾಯಿ. ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ಬೇಕಾದ್ರೆ ನಾವು ಬೆಳವಾಡಿ ಕೆರೆ ಕೋಡಿ ಬಿದ್ದಿತ್ತು ಅಂತ ಅಂದ್ವಲ್ವ, ಅದ್ಯಾಕೋ ಒಂದು ಸೈಡ್ ಮಾತ್ರ ಬಿಟ್ಟು ಇನ್ನೊಂದು ಸೈಡ್ ಕ್ಲೋಸ್ ಮಾಡಿದ್ದಾರೆ. ಹಾಗೆ ಬೆಳವಾಡಿ ಕೆರೆ ಏರಿ ಕೂಡ ರೋಡೆಲ್ಲ ಕುಸಿಯೋ ಥರ ಬಿರುಕು ಬಿರುಕು ಬಿಟ್ಟಿದೆ, ಏನು ಅಂತ ಗೊತ್ತಿಲ್ಲ. ತಡೆಗೋಡೆ ಎಲ್ಲ ನಿರ್ಮಿಸಿರ್ತಾರಲ್ವ, ಅದೇನೇ ಕಸ್ಕೊಂಡೋಗಿದೆ. ಇಲ್ಲಿ ಅವ್ರು ರೆಡಿ ಮಾಡ್ತಿದ್ದಾರೆ ನೋಡಿ, ಇಲ್ಲಿ ತಡೆಗೋಡೆನೇ ಕಸ್ದೋಗಿದೆ, ಕಾಣಿಸ್ತಿದೆ ಅಲ್ವಾ? ಫಾಸ್ಟಾಗಿ ಹೋಗ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ ನೋಡಿ. ಆ ರೀತಿಯಾಗಿ ಕ್ರ್ಯಾಕ್ ಥರ ಬಿಟ್ಕೊಂಡಿದೆ. ಅದಕ್ಕೆ ಅಲ್ಲೆಲ್ಲ ಓಡಾಡದೇ ಇರೋ ಥರ ಬ್ಯಾರಿಕೇಡ್ಸ್ನೆಲ್ಲ ಹಾಕಿ ಬಿಟ್ಟಿದ್ದಾರೆ. ಅದು ಯಾಕೆ ಈ ರೀತಿ ಆಯಿತು ಅಂತ ಹಾಗೆ ಹೀಗೆ ಸೈಂಟಿಫಿಕ್ಕಾಗೆಲ್ಲ ಹೇಳೋಕ್ಕೆ ನಮಗೆ ಬರಲ್ಲ. ಸೊ ಆ ರೀತಿ ಆಗಿದೆ. ಕಾಮಗಾರಿ ಸರಿ ಇಲ್ವೋ ಅಥವಾ ನೀರು ಇಲ್ಲದಿದ್ದಾಗ ಮಾಡಿ ಇವಾಗ ನೀರು ಬಂತಲ್ಲ ಕೆರೆಗೆ, ಅದಕ್ಕೆ ಆ ರೀತಿ ಆಗಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಡಿರುವಂತಹ ರಸ್ತೆ ನಿರ್ಮಾಣ ಈ ರೀತಿಯಾಗಿ ಅಲ್ಲಿ ಓಡಾಡೋ ಜನರಿಗಂತೂ ತುಂಬಾ ಸಮಸ್ಯೆ ಅಂತೂ ಖಂಡಿತವಾಗ್ಲೂ ಆಗಿದೆ. ನಾವು ಹಳೆಬೀಡಿಗೆ ಎಂಟ್ರಾದಾಗ ಸ್ವಲ್ಪ ಮಳೆ ಬಂತು ನೋಡಿ. ಇವಾಗ ನಮ್ಮಮ್ಮ ಮತ್ತು ನಮ್ಮಮ್ಮ ಅಂದರೆ ನಮ್ಮ ಆಂಟಿ, ನಮ್ಮಮ್ಮನ ತಂಗಿ, ಅವರು ನಾವೆಲ್ಲ ಹೋಗ್ತಾಯಿದ್ವಿ. ಡಿಂಪು ಎಷ್ಟು ನೀಟಾಗಿ ಹೋಗ್ತಿದ್ದಾನೆ ನೋಡಿ ಕರ್ಕೊಂಡು. ಕೊಡೋಕೆ ಹೋದರೆ ಯಾರಿಗೂ ಕೊಡ್ದಲ್ಲೇ ಕಿತ್ಕೊಂಡು ಕಿತ್ಕೊಂಡು ಹೋದ್ವಿ. ಹೋಗಿ ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೊತ್ತು ನನಗೆ ರೆಗ್ಯುಲರಾಗಿ ಇದೇ ವೀಡಿಯೋಸ್ನ ಹಾಕ್ತೀನಿ ಅಂಥೇಳಿ, ಆದರೆ ವ್ಲಾಗ್ಸ್ ಚಾನಲಲ್ಲಿ ಅವ್ರ ದಿನನಿತ್ಯದ ರೊಟೀನ್ ಇರುತ್ತೆ ಹೊರತು ಬೇರೆ ಏನೂ ಇರಲ್ಲ. ನಾನು ಬೇರೆಯವ್ರ ವ್ಲಾಗ್ಸ್ನ ನೋಡ್ತಿದ್ದೀನಿ. Thank you. Next video continue ಮಾಡೋಣ.